ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಬಿಜೆಪಿ ಯುವ ಮುಖಂಡ praveen nettaru ಹತ್ಯೆ ಪ್ರಕರಣವನ್ನ ಭೇದಿಸಿದ್ದಾರೆ ಪೊಲೀಸರು. ಕೇರಳದಲ್ಲಿ ಮೂವರು ಪ್ರಮುಖ ಆರೋಪಿಗಳನ್ನ ಬಂಧಿಸಿದ್ದಾರೆ. ಶಿಯಾಬ್, ರಿಯಾಜ್, ಬಶೀರ್ ಪ್ರಮುಖ ಆರೋಪಿಗಳು. ಈ ಪ್ರಮುಖ ಆರೋಪಿಗಳ ಬಂಧನ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಮಹತ್ವದ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಪ್ರಕರಣವನ್ನ ಭೇದಿಸಿದ್ದಾರೆ ವಿಶೇಷ ಪೊಲೀಸರ ತಂಡ. ಬಂಧಿತ ಮೂವರು ಸ್ಥಳೀಯರೇ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಅಂದ್ರೆ ಬೆಳ್ಳಾರೆ ಇದೆಯಲ್ಲ, ಬೆಳ್ಳಾರೆ ಆಸುಪಾಸಿನ ನಿವಾಸಿಗಳೇ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿದೆ. ಈಗ ಗೌಪ್ಯ ಸ್ಥಳದಲ್ಲಿ ಮೂರೂ ಜನ ಆರೋಪಿಗಳನ್ನ ತೀವ್ರ ವಿಚಾರಣೆಗೆ ಪೊಲೀಸರು ಒಳಪಡಿಸಿದ್ದಾರೆ. ಅವ್ರೇನ್ ಮಾಹಿತಿ ಕೊಡ್ತಾರೆ, ಈ ಹತ್ಯೆ ಮಾಡೋದಕ್ಕೆ ಏನ್ ಕಾರಣ ಆಯ್ತು, ಎಷ್ಟು ದಿನಗಳಿಂದ ಸ್ಕೆಚ್ ಹಾಕಿದ್ರು, ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಈ ಕಲೆ ಹಾಕ್ತಾ ಇದ್ದಾರೆ. ಈಗ ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ
ಜೇನ್ ಸಾಕಣೆ ಮಾಡಿ ವರ್ಷಕ್ಕೊಂದು ಕೋಟಿ ಸಂಪಾದನೆ ಮಾಡ್ಬೇಕಾ? ವರ್ಷಕ್ಕೆ ಜೇನ್ ಸಾಕಣೆ ಮಾಡಿ 4 ಕೋಟಿ ಸಂಪಾದನೆ ಮಾಡೋರು ನಿಮ್ಗೆ ಹೇಳ್ಕೊಡ್ತಾರೆ. ಮತ್ತೆ ಯಾಕ್ ತಡ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಎಡಿಜಿಪಿ ಅಲೋಕ್ ಕುಮಾರ್ ಅವರು. ಮಧ್ಯಾಹ್ನ 12 ಗಂಟೆ ನಂತರ ಸುದ್ದಿಗೋಷ್ಠಿ ನಡೆಸುವಂತ ನಿರೀಕ್ಷೆಗಳಿದೆ. ಜುಲೈ 26ನೇ ತಾರೀಕು praveen nettaru ಕೊಲೆಯಾಗಿತ್ತು. ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಯಾವ ಹಿನ್ನೆಲೆಯಲ್ಲಿ, ಅಂದ್ರೆ ಯಾವ ದ್ವೇಷಕ್ಕೋಸ್ಕರ ಈ ಕೊಲೆಯಾಗಿತ್ತು ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ತನಿಖೆ ನಡೀತಾ ಇದೆ. ಇನ್ನು ನಿನ್ನೆ ಇದೇ ವಿಷಯವಾಗಿ ಅಲೋಕ್ ಕುಮಾರ್ ಅವರು ಮಾತಾಡುವಾಗ PFI link ಇದೆ ಅನ್ನೋ ಸಂಶಯ ಇದೆ, ಪ್ರಮುಖ ಆರೋಪಿಗಳ ಬಂಧನ ಇನ್ನೂ ಆಗ್ಬೇಕು, ಕೇರಳ ಲಿಂಕ್ ಇದೆಯಾ ಇಲ್ವಾ ಅದ್ರ ಬಗ್ಗೆ ಎಲ್ಲ ತನಿಖೆ ನಡೆಸ್ತಿದೀವಿ ಅಂತ ಹೇಳಿದ್ರು. ಇವತ್ತು ಮೂವರು ಪ್ರಮುಖ ಆರೋಪಿಗಳ ಬಂಧನ ಆಗಿದೆ. ಹಾಗಾದ್ರೆ ಕೊಲೆ ಸ್ಕೆಚ್ ಹೇಗಿತ್ತು, ಒಂದಿಷ್ಟು ಮಾಹಿತಿ ಲಭ್ಯವಾಗಿದೆ ಸದ್ಯಕ್ಕೆ. ಜುಲೈ 19ನೇ ತಾರೀಕು ಬೆಳ್ಳಾರಿಯಲ್ಲೇ ಮಸೂದ್ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಜುಲೈ 21ನೇ ತಾರೀಕು ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಮಸೂದ್ ಸಾವನ್ನಪ್ಪಿದ್ದು. 21ನೇ ತಾರೀಕೇನಾಯ್ತು, ಬೆಳ್ಳಾರಿಯಲ್ಲೇ ಪ್ರತೀಕಾರದ ಸ್ಕೆಚ್ ಅನ್ನ ಹಾಕೋದಕ್ಕೆ ಶುರು ಮಾಡಿದ್ರಂತೆ ಆರೋಪಿಗಳು. ಬೆಳ್ಳಾರಿ ಆಸುಪಾಸಿನ ಸಂಘ ಪರಿವಾರದ ಪ್ರಮುಖರು ಯಾರಿದ್ದಾರೆ, ಫಸ್ಟ್ ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಹತ್ಯೆಗೆ ಸ್ಕೆಚ್ ಅನ್ನ ಹಾಕಿದ್ರಂತೆ. ಹತ್ಯೆಗಾಗಿ ಒಂದು ವಾರ ತಯಾರಿಯನ್ನ ಮಾಡ್ಕೊಂಡಿದ್ರಂತೆ ಹಂತಕರು. ಜುಲೈ 26ನೇ ತಾರೀಕು ರಾತ್ರಿ 8:30ಗೆ praveen nettaru ಹತ್ಯೆ ಮಾಡಿದ್ದಾರೆ. praveen nettaru ಹತ್ಯೆ ಮಾಡಿರೋದು ಮೂವರು ಪ್ರಮುಖ ಆರೋಪಿಗಳು ಅಂತ ಗೊತ್ತಾಗಿದೆ. ಸದ್ಯಕ್ಕೆ ಅವರನ್ನು ಬಂಧಿಸಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. ಈಗ ಯಾವ ತರ ಕಣ್ಣಿಟ್ಟಿದ್ರು ಆರೋಪಿಗಳು praveen nettar ಮೇಲೆ ಅಂದ್ರೆ, ಜುಲೈ 21ರ ಬಳಿಕ ಪ್ರತಿದಿನ ಪ್ರವೀಣ್ ಅಂಗಡಿ ಹತ್ರ ಹಂತಕರು ಬರ್ತಾ ಇದ್ರಂತೆ. ಆ ಚಲನವಲನ ಗಮನಿಸ್ಬೇಕಲ್ಲ, ಎಷ್ಟೋ ತನಕ ಅಂಗಡಿಲಿ ಇರ್ತಾರೆ, ಮನೆಗೆ ವಾಪಸ್ ಹೋಗೋದು ಯಾವಾಗ, ಮನೆಯಿಂದ ಹೊರಡೋದು ಯಾವಾಗ, ಎಲ್ಲ ಆಕ್ಟಿವಿಟೀಸ್ ಅನ್ನ ಗಮನಿಸ್ತಾ ಇದ್ರು. ಒಂದು ವಾರ ಪ್ರವೀಣ್ ಜೊತೆ ಪತ್ನಿ ಇರೋದನ್ನ ನೋಡಿ ವಾಪಸ್ ಹೋಗ್ತಾ ಇದ್ರಂತೆ. ಜುಲೈ 26ನೇ ತಾರೀಕು ಪ್ರವೀಣ್ ಒಬ್ಬನೇ ಇದ್ದಾಗ ಮಾರಕಾಸ್ತ್ರಗಳಿಂದ ಇರಿದಿದ್ದಾರೆ, ಕೊಲೆ ಮಾಡಿದ್ದಾರೆ. ಹತ್ಯೆಗೆ ಹಳೆಯ ಬೈಕ್ ಅನ್ನ ಹಂತಕರು ಯೂಸ್ ಮಾಡಿದ್ರು ಅನ್ನೋದು ಗೊತ್ತಾಗಿದೆ. ನಂಬರ್ ಪ್ಲೇಟ್ ಅಸ್ಪಷ್ಟವಾಗಿ ಕಾಣೋ ರೀತಿಯಲ್ಲಿ ಆ ಬೈಕ್ ಅನ್ನ ತಂದಿದ್ರು. ಹತ್ಯೆ ಮಾಡಿ ಬೈಕ್ ನಲ್ಲಿ 3 ಜನ ಪರಾರಿಯಾಗಿದ್ರು. ಈಗ ಕೇರಳದಲ್ಲಿ ಸಿಕ್ಬಿದ್ದಿದ್ದಾರೆ ಹಂತಕರು ಅಂತ ಗೊತ್ತಾಗಿದೆ. ಕೇರಳದಲ್ಲಿ ಅಡಗು ತಾಣವನ್ನ ಮೊದಲೇ ಗುರುತು ಮಾಡ್ಕೊಂಡಿದ್ರಂತೆ ಹಂತಕರು. ಇಲ್ಲಿ ಕೊಲೆ ಮಾಡಿದ್ಮೇಲೆ ಅಲ್ಲಿ ಹೋಗಿ ಹೆಂಗ್ ಬಚಾವ್ ಆಗ್ಬೇಕು ಅಂತೆಲ್ಲ ಹೇಳಿ, ಎಲ್ಲಿ ಅಡಗಿ ಕುತ್ಕೋಬೇಕು ಅಂತ ಹೇಳಿ ಕೇರಳದ ತಲಶೇರಿ ಬಳಿಕ ಕಣ್ಣೂರು, ಮಲಪ್ಪುರಂನಲ್ಲಿ ಅಡಗು ತಾಣ ಮಾಡ್ಕೊಂಡಿದ್ರಂತೆ. 15 ದಿನದ ಅಂತರದಲ್ಲಿ 7 ಕಡೆ ಆಶ್ರಯವನ್ನ, ಅಂದ್ರೆ ಪದೇ ಪದೇ ಇವರು ಲೊಕೇಶನ್ ಚೇಂಜ್ ಮಾಡ್ತಲೇ ಇದ್ದಾರೆ, ಪೊಲೀಸರು ಹುಡುಕ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ಶಂಕಿತರಿಂದ ಸದ್ಯಕ್ಕೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಇದೇ ವಿಷಯವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ. ಕಿಶನ್ ಶೆಟ್ಟಿ, ಇಲ್ಲಿ ಪೊಲೀಸರು ಪ್ರಕರಣವನ್ನ ಭೇದಿಸಿದ್ದಾರೆ, ಕೇರಳದಿಂದ 3 ಜನರನ್ನ ಕರ್ಕೊಂಡು ಬಂದಿದ್ದಾರೆ ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಈ ಹತ್ಯೆಗೆ ಸ್ಕೆಚ್ ಹೆಂಗ್ ಹಾಕಿದ್ರು ಹಂತಕರು? ಮೇಲ್ನೋಟಕ್ಕೆ ಇದು ಮಸೂದ್ ಕೊಲೆಗೆ ರಿವೆಂಜ್ ಅಂತ ಪೊಲೀಸರ ಕಡೆಯಿಂದ ಏನಾದ್ರೂ ಕನ್ಫರ್ಮೇಶನ್ ಸಿಕ್ಕಿದೆಯಾ?
ಶರ್ಮಿತಾ, ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಪ್ರಮುಖ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಅವರು ಬೆಳ್ಳಾರಿಯ ಆಸುಪಾಸಿನ ನಿವಾಸಿಗಳು ಅನ್ನೋದು ಕೂಡ ಗೊತ್ತಾಗಿರುವಂತದ್ದು. ಶಿಯಾಬ್, ರಿಯಾಜ್ ಮತ್ತೆ ಬಶೀರ್ ಈ ಮೂವರೇನಿದ್ದಾರೆ ಅವರೇ ಪ್ರವೀಣ್ನ ಹಂತಕರು ಎಂಬುದಾಗಿ ಗೊತ್ತಾಗಿರುವಂತದ್ದು. ಇತ್ತೀಚೆಗಷ್ಟೇ ಸುಮಾರು 7 ಮಂದಿ ಆರೋಪಿಗಳನ್ನ ಪೊಲೀಸರು ಬಂಧನ ಮಾಡಿದ್ರು. ನಿನ್ನೆ ರಾತ್ರಿ ಪ್ರಮುಖ ಮೂವರು ಆರೋಪಿಗಳನ್ನ ಬಂಧನ ಮಾಡಿದ್ರು. ಆ ಪ್ರವೀಣ್ ಹತ್ಯೆಯಾಗಿ 15 ದಿನಗಳು ಕಳೆಯುತ್ತಾ ಬಂತು. ಆದ್ರೂ ಕೂಡ ಪ್ರಮುಖ ಆರೋಪಿಗಳ ಬಂಧನ ಆಗಿರ್ಲಿಲ್ಲ. ಯಾಕೆಂದ್ರೆ ಅವರು ಕೇರಳದಲ್ಲಿ ಇರುವ ಬಗ್ಗೆ ಪೊಲೀಸರಿಗೆ ಖಚಿತ ಮಾಹಿತಿ ಸಿಕ್ಕಿತ್ತು. ಸುಮಾರು 15 ದಿನಗಳ ಅಂತರದಲ್ಲಿ ಆ 7 ಕಡೆ ಅವರು ಅಡಗುದಾಣಗಳನ್ನ ನಿರ್ಮಾಣ ಮಾಡಿದ್ರು. ಅಂದ್ರೆ ಪೊಲೀಸರು ಕಾರ್ಯಾಚರಣೆ ಮಾಡುವಂತಹ ಸಂದರ್ಭದಲ್ಲಿ ಅವರು ಸ್ಥಳ ಬದಲಾವಣೆಯನ್ನ ಮಾಡ್ತಾ ಇದ್ರು. ಹಾಗಾಗಿ ಪೊಲೀಸರಿಗೆ ಈ ಪ್ರಕರಣ ಬಹಳಷ್ಟು ಜಟಿಲವಾಗಿ ಕಾಡ್ತಾ ಇತ್ತು. ಈ ಸಂಬಂಧವಾಗಿ ಎಡಿಜಿಪಿ ಅಲೋಕ್ ಕುಮಾರ್ ಅವರು ನಿನ್ನೆ ಬಳ್ಳಾರಿಯಲ್ಲಿ ಒಂದು ಪೊಲೀಸ್ ಸಭೆಯನ್ನ ಮಾಡ್ತಾರೆ. 6 ಜಿಲ್ಲೆಗಳ ಎಸ್ಪಿಗಳ ಜೊತೆ ಒಂದು ಸಭೆಯನ್ನ ಮಾಡ್ತಾರೆ ಮತ್ತು ಈ ತನಿಖೆಗಾಗಿ ರಚನೆ ಮಾಡಿದಂತಹ 6 ತಂಡಗಳಾದ್ರೆ ಸಭೆಯನ್ನ ಮಾಡ್ತಾರೆ. ಈ ಸಭೆಯಲ್ಲಿ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು ಅದು ಹಂತಕರಿಗೆ ಆಶ್ರಯ ನೀಡಿದವರಿಗೆ. ಹಾಗಾಗಿ ಆಶ್ರಯ ನೀಡಿದವರು ತತ್ಕ್ಷಣವಾಗಿ ಅವರನ್ನ ಬಿಟ್ಟುಕೊಡ್ಬೇಕು, ಇಲ್ಲದಿದ್ರೆ ನಾವು ಭಾರಿ ಸೇನಾ ಮಾದರಿಯಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತೀವಿ ಎಂಬ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಹಾಗಾಗಿ ಆ ಹಂತಕರನ್ನ ನಿನ್ನೆ ರಾತ್ರಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅವರು ಪೊಲೀಸರ ಬಲೆಗೆ ಸಿಕ್ಕಿ ಬಿದ್ದಿರುವಂತದ್ದು. ಈ ಆರೋಪಿಗಳ ಪೈಕಿ ಮೂವರು ಕೂಡ ಬೆಳ್ಳಾರಿಯ ಆಸುಪಾಸಿನವರು ಎಂಬುದಾಗಿ ಗೊತ್ತಾಗಿರುವಂತದ್ದು. ಇದು ಮೇಲ್ನೋಟಕ್ಕೆ ಮಸೂದ್ ಅವರ ಹತ್ಯೆಗೆ ಪ್ರತೀಕಾರ ಅನ್ನೋದು ಕೂಡ ಗೊತ್ತಾಗಿರುವಂತದ್ದು. ಯಾಕೆಂದ್ರೆ praveen nettar ಅವರು ಬೆಳ್ಳಾರಿಯ ಆಸುಪಾಸಿನಲ್ಲಿ ಬಹಳಷ್ಟು ಹಿಂದುತ್ವದ ವಿಚಾರದಲ್ಲಿ ಗುರುತಿಸಿಕೊಂಡಿದ್ರು. ಅಂದ್ರೆ ಅವರು ಸಾಫ್ಟ್ ಹಿಂದುತ್ವವನ್ನು ಅನುಭವ ಮಾಡ್ತಾ ಇದ್ರು. ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎಲ್ಲ ಕಾರ್ಯಕ್ರಮಗಳಲ್ಲಿ praveen nettaru ಭಾಗವಹಿಸ್ತಿದ್ರು. ಮತ್ತೆ ಇತ್ತೀಚೆಗೆ ಕೋಳಿ ಉದ್ಯಮವನ್ನು ಕೂಡ praveen nettar ಅವರು ಆರಂಭ ಮಾಡಿದ್ರು ಮತ್ತು ಆ ಉದ್ಯಮ ಯಶಸ್ವಿಯಾಗಿ ನಡೆಯುತ್ತಿತ್ತು.
Fine
ಹಾಗಾಗಿ ಇದು ಒಂದು ಪ್ರತೀಕಾರದ ಹತ್ಯೆ ಅನ್ನೋದನ್ನು ಕೂಡ ಪೊಲೀಸ್ ಮೂಲಗಳು ಖಚಿತವನ್ನು ಪಡಿಸ್ತಾ ಇದೆ. ಈ ಸಂಬಂಧವಾಗಿ ಮಧ್ಯಾಹ್ನ 12:30ಕ್ಕೆ SP ಅವರು ಸುದ್ದಿಗೋಷ್ಠಿ ನಡೆಸಿ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದಾರೆ. ಶರ್ಮಿತಾ.
fine, thank you Kishan Shetty ತಮ್ಮೆಲ್ಲ ಅಪ್ಡೇಟ್ಸ್ಗೆ.